ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಇಂದು ನಡೆದಿರ್ತಕ್ಕಂಥ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಎಸ್ ಎಲ್ ಸಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಗಣಿತ ವಿಷಯದ ಸಂಪೂರ್ಣ ಕೀ ಉತ್ತರಗಳನ್ನು ನೋಡೋಣ. ಸೊ ಆಲ್ರೆಡಿ ನಾನು ಕೀ ಉತ್ತರಗಳನ್ನ ಒನ್ ಮಾರ್ಕದು ಹಾಕಿದ್ದೆ. ಸೊ ಎಕ್ಸಾಮ್ ಮುಗಿದ ತಕ್ಷಣ ಮೂರು ಗಂಟೆಗೆ ಸೊ ಸುಮಾರಾಗಿರ್ತಕ್ಕಂಥ ವ್ಯೂಸ್ಗಳನ್ನ ಬಂತು. Thanks. But ಸ್ನೇಹಿತರೆ, ನಿನ್ನೆ ನಾವು ಬಹಳಷ್ಟು ಕ್ವಶನ್ಸ್ಗಳನ್ನ ಕವರ್ ಮಾಡಿದ್ದೀವಿ. ನಿಮ್ಮ ಇಂಗ್ಲೀಷ್ಗೂ ಕೂಡ ಬಹಳಷ್ಟು ಹಾಕಿದ್ದೀವಿ. ಯಾರಿಗೆಲ್ಲ ಇಂಗ್ಲೀಷ್ನ ವಿಡಿಯೋಗಳು ಬೇಕು, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಖಂಡಿತವಾಗಿ ನಿಮಗೆ ಒಳ್ಳೆಯ ವಿಡಿಯೋಗಳಿದ್ದಾವೆ, ಖಂಡಿತವಾಗಿ ಸ್ಕೋರ್ ಆಗ್ತವೆ ಅಂತ ಹೇಳ್ತಾ ವಿಡಿಯೋಗೊಂದು ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದೇ ಇರಿ. ಸೊ ಫಸ್ಟ್ ಒನ್ ಮಾರ್ಕ್ ಕ್ವಶನ್ಸಲ್ಲಿ ನಾನು ಲಾಸ್ಟ್ ಟೈಮು ಕೂಡ ನಿಮ್ಗೆ ಹೇಳಿದ್ದೆ, P of x is equal to x square minus x cube plus two x plus one ಬಹುಪದೋಕ್ತಿಯ degree ಅಂತ ಕೇಳಿದರೆ ಯಾವುದರ ಘಾತ ದೊಡ್ಡದು ಅಂತ ನೋಡಬೇಕು. ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಸೊ ಮೂರು ಅಂತಕ್ಕಂಥದ್ದಿದೆ. ಸೊ ಆಪ್ಷನ್ ಬಿ ಏನಾಗ್ತದಪ್ಪ ಅಂದ್ರೆ ಬಹುಪದೋಕ್ತಿಯ ಡಿಗ್ರಿ, ಮಹತ್ತಮ ಶಬ್ದದ ಅರ್ಥನೇ ದೊಡ್ಡದು. ಓಕೆನಾ? ಮುಂದಿನ ಪ್ರಶ್ನೆ, ಎರಡು ಎಕ್ಸ್ ಮೈನಸ್ ಹನ್ನೆರಡು ಈ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕೇಳಿದ್ರು. ಸೊ ಎಕ್ಸ್ನ ಬೆಲೆ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಎ ಎರಡು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮೂರನೇ ಪ್ರಶ್ನೆ, A one x plus B one y plus C one is equal to zero, A two x plus B two y plus C two is equal to zero. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯಲ್ಲಿ A one divided by A two is equal to B one divided by B two is not equal to C one divided by C two. ಹಾಗಾದ್ರೆ ನಕ್ಷಾ ರೂಪದ ಪ್ರತಿನಿಧಿಸುವಿಕೆ ಹೇಗಾಗಿರ್ತದೆ ಅಂತ ಕೇಳಿದ್ರು. ವೆರಿ ಸಿಂಪಲ್ ಅದ ಸ್ನೇಹಿತರೆ. ಸೊ ಅಲ್ಲಿ ನೀವೇನು ಬರೀತೀರಪ್ಪ ಅಂತಂದ್ರೆ, ಎಸ್, ಅಲ್ಲಿರ್ತಕ್ಕಂಥ ರೇಖೆಗಳು ಸಮಾಂತರ ರೇಖೆಗಳು. Option C is the right answer. ಪ್ರಶ್ನೆ ಮುಂದೆ ಹೋಗೋಣ ನಾಲ್ಕಕ್ಕೆ, ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲವನ್ನು ಫಿಯನ್ನು ಕಂಡುಹಿಡಿತಕ್ಕಂಥ ಸೂತ್ರ ಯಾವುದು ಅಂತ ಕೇಳಿದ್ದಾರೆ. ಸೊ ಏನು ಸೂತ್ರ ಇರ್ಬೋದು? Yes, option B phi is equal to four by three pi r cube ಘನಮಾನಗಳು ಅನ್ನೋದು ಉತ್ತರ. ಮುಂದಿನ ಪ್ರಶ್ನೆ ಐದು, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ ಅಂತ ಕೇಳಿದ್ದಾರೆ. ಸೊ ಏನಾಗಿರ್ತದಪ್ಪ ಅಂದ್ರೆ ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಯಾವಾಗಲೂ ಒಂದೇ ಆಗಿರ್ತದ. ಆಪ್ಷನ್ ಡಿ ಒಂದು ಅನ್ನೋದು ಸರಿ ಇದೆ. ಆರನೇ ಪ್ರಶ್ನೆ, x square plus four x plus four is equal to zero ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಬೇಕು. ಅದನ್ನು ಶೋಧಕದ ಬೆಲೆಯನ್ನು ಕಂಡಾಕಿ ಬಿಡಿಸಿದಾಗ option A zero is the right answer ಅಂತ ಬರ್ತದೆ. ಏಳನೇ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಪಿ ಕ್ಯೂ ಸ್ಪರ್ಶಕ ಇದೆ. ಕೋನ ಬಿ ಎ ಕ್ಯೂ ಐವತ್ತೈದು ಡಿಗ್ರಿ. ಹಾಗಾದ್ರೆ ಕೋನ ಬಿ ಒ ಎನ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ಕೋನ ಬಿ ಒ ಎನ ಅಳತೆ ಎಷ್ಟಾಗ್ತದಪ್ಪ ಅಂದ್ರೆ ಸಿ ನೂರ ಹತ್ತು ಡಿಗ್ರಿ ಅನ್ನೋದೇ ಬರ್ತದೆ. ಮುಂದಿನ ಪ್ರಶ್ನೆ ಎಂಟು, ಮೂಲ ಬಿಂದು ಸೊನ್ನೆ ಸೊನ್ನೆ ಇಂದ ಪಿ ಎ ಬಿಗೆ ಇರುವ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ಕೇಳಿದ್ದಾರೆ. ಸೊ ಇದು ಸೂತ್ರ ಏನಪ್ಪ ಅಂದ್ರೆ option D root a square plus b square is the right answer. ಮುಂದಿನ ಪ್ರಶ್ನೆ ಒನ್ ಮಾರ್ಕ್ ಕ್ವಶನ್ಸ್, ವೃತ್ತಛೇದಕ ಎಂದರೇನು ಅಂತಕ್ಕಂಥದ್ದು ಒಂಬತ್ತನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಸೊ ವೃತ್ತಛೇದಕ ಅಂದ್ರೆ ವೃತ್ತವನ್ನ ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯನ್ನ ವೃತ್ತ ಸ್ಪರ್ಶಕ ಅಂತ ಕರಿತೀವಿ, ಅಥವಾ ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ ಹಾಯ್ದು ಹೋಗುವ ಸರಳ ರೇಖೆಯನ್ನು ನಾವು ವೃತ್ತಛೇದಕ ಅಂತ ಕರಿತೀವಿ. ಎರಡರಲ್ಲಿ ಒಂದು ಬರೆದ್ರು ನಿಮಗೆ ಅಂಕಗಳನ್ನು ಕೊಡ್ತಾರೆ. ಮುಂದಿನ ಪ್ರಶ್ನೆ ಹತ್ತು, ಥೇಲ್ಸನ ಅಥವಾ ಈ ಮೂಲ ಸಮಾನುಪಾತತೆಯ ಪ್ರಮೇಯವನ್ನ ಬರೀರಿ ಅಂತ ಕೇಳಿದ್ದಾರೆ. ಏನ್ ಹೇಳ್ತದಪ್ಪ ಮೂಲ ಸಮಾನುಪಾತತೆಯ ಪ್ರಮೇಯ ಅಂದ್ರೆ, ತ್ರಿಭುಜದ ಎರಡು ಬಾಹುಗಳನ್ನ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನ ಸಮಾನುಪಾತದಲ್ಲಿ ವಿಭಾಗಿಸ್ತದೆ ಅಂತಕ್ಕಂಥದ್ದು ರೈಟ್ ಆನ್ಸರ್. ಮುಂದಿನ ಬಂದು ಪ್ರಶ್ನೆ ಇತ್ತು ಎಸ್ ಹನ್ನೊಂದು, ಕೊಟ್ಟಿರೋ ಚಿತ್ರದಲ್ಲಿ ಓ ವೃತ್ತ ಕೇಂದ್ರದ ಪಿ ಕ್ಯೂ ಮತ್ತು ಪಿ ಆರ್ಗಳು ಪಿ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳೇ ಆಗಿದ್ದಾವೆ. ಹಾಗಾದ್ರೆ ಕೋನ ಕ್ಯೂ ಒ ಪಿ ಅರವತ್ತೈದು ಡಿಗ್ರಿ, ಕೋನ ಆರ್ ಪಿ ಕ್ಯೂಗಳ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಇದೆ ಸ್ನೇಹಿತರೆ. ಸೊ ಫಸ್ಟ್ ಬರ್ಕೊಳ್ಳೋಣ, ಅಲ್ಲಿ ಏನದಪ್ಪ ಅಂತಂದ್ರೆ ಕ್ಯೂ ಒ ಪಿ ಎಷ್ಟು ಕೊಟ್ಟಿದ್ದಾರೆ, ಅರವತ್ತೈದು ಡಿಗ್ರಿ ಕೊಟ್ಟಿದ್ದಾರೆ, ಹೌದಾ? ಸೊ ಆಲ್ರೆಡಿ ಅವ್ರು ಕೊಟ್ಟಿರ್ತಕ್ಕಂಥದ್ದು ಇದೆ. ಸೊ ಮುಂದೆ ತ್ರಿಭುಜ ಓ ಕ್ಯೂ ಪಿಯಲ್ಲಿ ಕೋನ ಕ್ಯೂ ತೊಂಬತ್ತು ಡಿಗ್ರಿ ಅದ. ಹಾಗಾದ್ರೆ ಬರ್ಕೊಳ್ಳೋಣ, ಓ ಕ್ಯೂ ಕ್ಯೂ ತೊಂಬತ್ತು ಡಿಗ್ರಿ, ಕ್ಯೂ ಒ ಪಿ ಎಷ್ಟದ ತೊಂಬತ್ತು ಅರವತ್ತೈದು ಡಿಗ್ರಿ, ಒ ಪಿ ಕ್ಯೂ ಕಂಡುಹಿಡಿಬೇಕು ಒನ್ ಏಯ್ಟಿ ಡಿಗ್ರಿ ಅದ. ಇವೆರಡನ್ನ ಕೂಡ್ಸೋಣ, ನೂರೈವತ್ತರಲ್ಲಿ ನೂರ ಎಂಬತ್ತನ್ನ ಕಳೆದ್ರೆ ಇಪ್ಪತ್ತೈದು ಬರ್ತದ. ಹಾಗಾದ್ರೆ R P Q is equal to two O P Q ಅದ. So two into twenty five degree is equal to obviously fifty degree ಅಂತಕ್ಕಂಥದ್ದು ಬರಬೇಕು. ಸೊ ಇಷ್ಟು ನೀವೇನು ಮಾಡಬೇಕು, ಇಟ್ಕೋಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಸೊ ಕಂಡುಹಿಡಿತಕ್ಕಂಥ ಸೂತ್ರ ಎಷ್ಟು ಬರ್ತದಪ್ಪ ಅಂದ್ರೆ ಹನ್ನೆರಡನೇ ಪ್ರಶ್ನೆ ಉತ್ತರ pi R in the bracket R L ಚದರ್ಮಾನಗಳು ಅಂತಕ್ಕಂಥದ್ದು ಉತ್ತರ ಬರ್ತದೆ. ಹದಿಮೂರನೇ ಪ್ರಶ್ನೆ ಎಸ್, ಕೆಳಗೆ ನೀಡಲಾಗಿರುವ ಸಂಚಿತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರದ ಗಾತ್ರವನ್ನು ಕೇಳಿದ್ದಾರೆ. ಸೊ ಮಧ್ಯಾಂಕವಿರುವ ವರ್ಗಾಂತರದ ಗಾತ್ರನೇ ಸೊ ಇಪ್ಪತ್ತು ಮೂವತ್ತು ಏಳು ಅಂತಕ್ಕಂಥದ್ದಿದೆ ನೋಡಿ, ಇದು ವರ್ಗಾಂತರದ ಗಾತ್ರ ಬರ್ತದೆ. ಓಕೆನಾ? ಎಸ್. ಮುಂದಿನ ಪ್ರಶ್ನೆ, ಇದು ಹದಿಮೂರರ ಉತ್ತರ. ಪ್ರಶ್ನೆ ಹದಿನಾಲ್ಕು, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಎ ಎನ್ is equal to ಐದು ಎನ್ ಮೈನಸ್ ಟು, ಹಾಗಾದರೆ ಎ ಟೂನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಏನೂ ಇಲ್ಲ, ಎ ಎನ್ ಎಲ್ಲದಲ್ಲ ಅಲ್ಲಿ ಎರಡು ತುಂಬ್ಕೋತ ಹೋಗ್ರಿ. ಸೊ ತುಂಬಿದ ನಂತರನೇ ನಿಮಗೆ ಉತ್ತರ ಬರ್ತದೆ. ಸೊ ಆಬ್ವಿಯಸ್ಲಿ ಏನಾಗ್ತದಪ್ಪ ಅಂದ್ರೆ ಐದೆರಡ ಹತ್ತು, ಹತ್ತರಲ್ಲಿ ಮೈನಸ್ ಎರಡು ಕಳೆದ್ರೆ ಎಂಟು. ಸೊ ಎಂಟು ಅಂತಕ್ಕಂಥದ್ದು ಏನಾಗಬೇಕು ಸ್ನೇಹಿತರ, ಅದ್ರದ್ದು ಉತ್ತರ ಬರಬೇಕು. ಸೊ ಅದನ್ನು ಕೂಡ ನೀವು ಸಿಂಪಲ್ಲಾಗಿ ಏನು ಮಾಡ್ಬೋದಾಗಿತ್ತು, ಮಾಡ್ಬೋದಿತ್ತು. ಸೊ ಅದನ್ನು ಕೂಡ ಅವ್ರು ಏನು ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ. ಇದು ಹದಿನಾಲ್ಕನೆಯ ಉತ್ತರ ಇತ್ತು. ಓಕೆನಾ? ಎಸ್. ಮುಂದಿನ ಪ್ರಶ್ನೆ ಹದಿನೈದು, ಏಳು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇಪ್ಪತ್ತೆರಡು ಸಿ ಎಂ ಸ್ಕ್ವೇರ್ ಆಗಿದೆ. ಹಾಗಾದ್ರೆ ವೃತ್ತದ ಉಳಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ವೃತ್ತದ ಉಳಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಬೇಕಾದ್ರೆ ನಾವು ಸೊ ಫಸ್ಟ್ ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡ್ಕೋಬೇಕು. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ದಲ್ಲಿ ಡಾಟಾ ಹಾಕಿದಾಗ ನೂರ ಐವತ್ನಾಲ್ಕು ಸಿ ಎಂ ಸ್ಕ್ವೇರ್ ಬರ್ತದೆ. ಅವಾಗ ಉಳಿದ ಭಾಗದ ವಿಸ್ತೀರ್ಣದಲ್ಲಿ ಏನ್ ಮಾಡ್ಬೇಕಂದ್ರೆ ವೃತ್ತದ ವಿಸ್ತೀರ್ಣದಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಳಿಬೇಕು. ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಅಲ್ಲಿ ಇಪ್ಪತ್ತೆರಡು ಕಳೆದ್ರೆ ನೂರ ಮೂವತ್ತೆರಡು ಸಿ ಎಂ ಸ್ಕ್ವೇರ್ ಅಂತಕ್ಕಂಥದ್ದು ಉತ್ತರ. ಸೊ ಇದೇ ಏನಾಗಿತ್ತಪ್ಪ ಅಂದ್ರೆ ಅದ್ರದ್ದು ಉತ್ತರ ಇತ್ತು.
ಹದಿನಾರನೇ ಪ್ರಶ್ನೆ, ಕುಂದಿಲ್ಲದ ಒಂದು ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರೋ ಫಲಿತಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಒಂದು ಬಾರಿ ಅಂತಂದಾಗ ಏನಾಗಬೇಕು? ಐದರ್ ಹೆಡ್ ಆರ್ ಟೇಲ್ ಅಂತಕ್ಕಂಥದ್ದೇ ಬರಬೇಕು. ಎಚ್ ಟಿ ಬರ್ತದೆ. ಸೊ ಇದು ಎರಡು ಅಂತಕ್ಕಂಥದ್ದು ನಿಮ್ದು ಏನಾಗಬೇಕು? ಉತ್ತರ ಇಲ್ಲಿ ಬರಬೇಕು. ಎಸ್, ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಬರೋಣ. ಎರಡು ಅಂಕದ ಪ್ರಶ್ನೆಯಲ್ಲಿ ಹದಿನ ಹದಿನೇಳನೇ ಪ್ರಶ್ನೆ ಇತ್ತು, ಐದು ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿಯಾಗಿದ್ದ ಲೆಕ್ಕನೇ ಕೊಟ್ಟಿದ್ರು. ಸೊ ನೋಡಿ, ಐದು ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಊಹಿಸೋಣ. ಆದರೆ ಐದು plus root three is equal to P divided by Q ಆಗುವಂತೆ ಪಿ ಮತ್ತು Q Q is not equal to ಝೀರೋಗಳು ಸಹ ಅವಿಭಾಜ್ಯಗಳಾಗಿವೆ. ಹಾಗಾದರೆ root three equal to P divided by Q minus S. So root three equal to P divided by minus Q divided by Q. ಆವಾಗ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರೋದ್ರಿಂದ P minus five Q divided by Q ಭಾಗಲಬ್ಧವಾಗಿದೆ. ಹಾಗಾದರೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ, ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ ಕಾರಣ ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನೋದನ್ನು ನೀವೇನು ಮಾಡಬೇಕಿತ್ತು ಸ್ನೇಹಿತರೆ, ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ವರ್ಜಿಸೋ ವಿಧಾನದಿಂದ ಬಿಡಿಸಿ. ವೆರಿ ಈಸಿ ಇದೆ, ಇಲ್ಲೇನೆ ನೀವೇನು ಮಾಡ್ಬೋದಿತ್ತು, ಆರಾಮಾಗಿ ಬಿಡಿಸ್ಬೋದು. ಸೊ ನೋಡಿ, ಏನು ಮಾಡ್ಬೋದಾಗಿತ್ತು ಅಂತಂದರೆ ಇದು ವೈ ಹೋಗ್ತದೆ, ಇದು ವೈ ಹೋಗ್ತದೆ, ಇಲ್ಲಿ ಎಷ್ಟು ಬತ್ತು ಟೂ ಎಕ್ಸ್ ಅಂತಕ್ಕಂಥದ್ದು ಬತ್ತು, ಇಲ್ಲಿ ಎಷ್ಟು ಬತ್ತು ಹದಿನಾಲ್ಕು ನಾಲ್ಕು ಹದಿನೆಂಟು ಅಂತ ಬತ್ತು. ಸೊ ಎಕ್ಸ್ ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ ಎರಡು ಒಂದೇ ಎರಡು ಒಂಬತ್ತಲ, ಸೊ ಒಂಬತ್ತು ಅಂತಕ್ಕಂಥದ್ದೇ ಬರ್ತದೆ. ಅವಾಗ ನೀವೇನು ಮಾಡ್ಬೋದಾಗಿತ್ತು ಅಂತಂದರೆ ಎಸ್ ಹದಿನಾಲ್ಕು ಹದಿನಾಲ್ಕರಲ್ಲಿ ನಾಲ್ಕಾದ್ರೆ ಹತ್ತು ಮೈನಸ್ ಎರಡು ಐದು, ಸೊ ಆರು ಮತ್ತು ವೈ ಎರಡು ಅಂತಕ್ಕಂಥದ್ದು ಬರ್ತದೆ. ಸೊ ಇಲ್ಲಿ ನಾನು ಏನೋ ಕನ್ಫ್ಯೂಸಾಗಿ ಮಾಡ್ಕೊಂಡೆ. ಸೊ ಇಲ್ಲಿ ಸ್ವಲ್ಪ ನೀವೇನು ಮಾಡ್ಕೊಡ್ರಿ ನೋಡ್ಕೊಡ್ರಿ. ಹದಿನೆಂಟನೇ ಪ್ರಶ್ನೆದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆಯನ್ನು ಸ್ವಲ್ಪ ವಿಶೇಷವಾಗಿ ಕೊಟ್ಟಿದ್ರು. ಪಿ ಆಫ್ ಎಕ್ಸ್ನ ಬಹುಪದೋಕ್ತಿಗಳನ್ನು ಕಂಡುಹಿಡಿಲಿಕ್ಕೆ ಗ್ರಾಫ್ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಡ್ರಿ. ಸೊ ಗ್ರಾಫ್ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ. ಸೊ ಏನು ಬರಿಬಹುದಾಗಿತ್ತು, x is equal to minus one or x is equal to four, P of x is equal to x plus one x minus four. So P of x is equal to x square minus four x plus x minus four. So P of x is equal to x square minus three x minus four ಅಂತ ಬರ್ತದೆ. ಅಥವಾ ಇದನ್ನು ಹೀಗೂ ಕೂಡ ಬಿಡಿಸ್ಬೋದು, ಓಕೆನಾ. ಸೊ ಈ ತನಾಗಿರ್ತಕ್ಕಂಥದ್ದನ್ನು ಕೂಡ ಮೆಥಡ್ಗಳನ್ನು ಬಿಡಿಸಿದ್ದಾರೆ. ಸೊ ಅದನ್ನು ಕೂಡ ನೀವೇನು ಮಾಡ್ಕೋಬೋದು ಸ್ನೇಹಿತರೆ, ಮಾಡಬಹುದು. ಮುಂದಿನ ಪ್ರಶ್ನೆ ಇಪ್ಪತ್ತು, two x square plus x minus six is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ವೆರಿ ಸಿಂಪಲ್ ಅದ. Two x square plus x minus six is equal to zero. So two x square plus four x minus three x minus six is equal to zero. So two x ಅದ, x plus two minus three x plus two is equal to zero. So x plus two two x minus three is equal to zero. So x plus two is equal to zero ಆದರೆ ಎಕ್ಸ್ the ಬೆಲೆ ಏನಾಗ್ತದಪ್ಪ ಅಂದ್ರೆ ಮೈನಸ್ ಟು ಆಗ್ತದೆ. ಇದನ್ನು ಹೀಗೂ ಬಿಡಿಸ್ಬೋದು. Two x minus three is equal to zero, two x is equal to three, x is equal to three divided by two ಅಂತಲೂ ಕೂಡ ನೀವು ಬಿಡಿಸ್ಬೋದು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು, ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ವೆರಿ ಈಸಿ ಅದ. ಸೊ ಬರ್ಕೊಳ್ಳೋಣ. ಎ ಮೂರದ, ಡಿ ಏಳರಲ್ಲಿ ಮೂರು ನಾಲ್ಕು, ಎನ್ ಇಪ್ಪತ್ತು. ಸೂತ್ರ S N is equal to N divided by two, two A plus N minus one into D. ಅವಾಗ ಇಪ್ಪತ್ತು ಭಾಗಿಸು ಎರಡು, ಎ ಬೆಲೆ ಮೂರು, ಎನ್ ಬೆಲೆ ಇಪ್ಪತ್ತು, ಡಿ ಬೆಲೆ ನಾಲ್ಕು ನಾಲ್ಕನ ಉತ್ತರ ನಮಗೆ ಎಷ್ಟು ಬರ್ತಪ್ಪ ಅಂದರೆ ಎಂಟುನೂರ ಇಪ್ಪತ್ತು ಎಸ್ ಇಪ್ಪತ್ತರ ಮೊತ್ತ ಅಂತಕ್ಕದನ್ನು ಬರಿಬೇಕು.
ಅಥವಾ ಮೂರಂಕಿಗಳ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡ್ತವೆ ಅಂತ ಕೇಳಿದ್ದಾರೆ. ಸೊ ಅದನ್ನು ಹೇಗೆ ಬಿಡಿಸ್ತೀರಿ? ಬರ್ಕೊಡ್ರಿ. ಮೂರರಿಂದ ಸಂಖ್ಯೆಗಳು ಅಂತ ಕೇಳಿದ್ದಾರೆ. ಸೊ ನೂರ ಐದು, ನೂರ ಹನ್ನೆರಡು, ನೂರ ಹತ್ತೊಂಬತ್ತು, ಡ್ಯಾಶ್ ಡ್ಯಾಶ್ ಒಂಬತ್ತು ತೊಂಬತ್ನಾಲ್ಕು. ಹಾಗಾದ್ರೆ ಇದರಲ್ಲಿ ಎ ನೂರ ಐದತ್ತು. ಸೊ ಡಿ ಡಿಫ್ರೆನ್ಸಿಯೇಷನ್ ನೋಡೋಣ. ಎಷ್ಟಾಯ್ತು? ಏಳಾಯ್ತು. ಎ ಎನ್ ಒಂಬತ್ತು ತೊಂಬತ್ನಾಲ್ಕು, ಎನ್ಗಳನ್ನು ಕಂಡುಹಿಡಬೇಕು. ಅವಾಗ A N is equal to A plus N minus one into ಡಿದಲ್ಲಿ A ಬೆಲೆ ನೂರ ಐದು, ಡಿ ಬೆಲೆ ಏಳು, ಎನ್ ಬೆಲೆಯನ್ನು ನಾವೇನು ಮಾಡಬೇಕು? ಕಂಡುಹಿಡಿಬೇಕು. ಸೊ ಅವಾಗ ಏನಾಗ್ತದೆ? ಒಂಬತ್ತು ತೊಂಬತ್ನಾಲ್ಕು is equal to ನೂರೈದು plus N minus one into seven. So ನೂರ ಒಂಬತ್ತು ತೊಂಬತ್ನಾಲ್ಕು ಮೈನಸ್ ನೂರ ಐದು N minus one into seven. ಅವಾಗ ಏನಾಗ್ತದೆ? ಒಂಬತ್ತು ತೊಂಬತ್ನಾಲ್ಕರಲ್ಲಿ ನೂರ ಐದು ಕಳೆದ್ರೆ ಎಂಟುನೂರ ಎಂಬತ್ತೊಂಬತ್ತು, ಏಳು ಭಾಗಿಸು ಎನ್ ಮೈನಸ್ ಒನ್. ಅವಾಗ N minus one is equal to ಇದನ್ನು ಕಡ್ತಾ ಹೊಡೆದ್ರೆ ನೂರ ಇಪ್ಪತ್ತೇಳು. ಸೊ ನೂರ ಇಪ್ಪತ್ತೇಳರಲ್ಲಿ ಒಂದು ಕೂಡಿಸಿದ್ರೆ ಎನ್ ಬೆಲೆನ ನೂರ ಇಪ್ಪತ್ತೆಂಟು ಬರ್ತದೆ. ಇಷ್ಟು ನೀವು ಬರೀಬೇಕು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ಚಿತ್ರದಲ್ಲಿ ಕೋನ ಎ ಬಿ ಸಿ ತೊಂಬತ್ತು ಡಿಗ್ರಿ ಆದರೆ ಕಾಸ್ ಎ ಮತ್ತು ಕಾಟ್ ಎದ ಬೆಲೆಗಳನ್ನು ಕಂಡುಹಿಡಿರಿ ಅಂತ ಕೇಳಿದರು. ಸೊ ಇದನ್ನು ನೀವೇನು ಮಾಡ್ಬೋದು? ಸಿಂಪಲ್ ಆಗಿ ಲೆಕ್ಕಗಳನ್ನು ತಗೊಳ್ಬೋದು. ಸೊ ಹೇಗೆ ಬರೀತೀರಿ? ಎಸ್, ಸೊ ಹಾಕ್ತೀರಿ A B divided by A C equal to twelve divided by two. ಆವಾಗ ಇದು A B equal to A B divided by A C equal to twelve into five ಅಂತಕ್ಕಂಥದ್ದು ಉತ್ತರ. ಇವೇ ಎರಡು ಏನಾಗಿತ್ತಪ್ಪ ಅಂತಂದ್ರೆ ಅದ್ರದ್ದು ವ್ಯಾಲ್ಯೂ ಆಗಿತ್ತು. ಈಸಿ ಆಗಿರ್ತಕ್ಕಂಥ ಬಿಡಿಸ್ಬೋದಿತ್ತು. ಇಪ್ಪತ್ತ್ಮೂರಕ್ಕೆ ಹೋಗೋಣ. ಮೂರು ಒಂದು ಆರು ನಾಲ್ಕು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ. ಹಾಗಾದರೆ ಬರ್ಕೊಳ್ಳೋಣ ಅವುಗಳನ್ನು. ಎಸ್, ಎಕ್ಸ್ ಮೂರು, ವೈ ಎಕ್ಸ್ ಒನ್ ಮೂರು, ವೈ ಒನ್ ಒಂದು, ಎಕ್ಸ್ ಟು ಆರು, ವೈ ಟು ನಾಲ್ಕು. ಸೂತ್ರ ಇದೆ root X square minus X one whole square plus Y two minus Y one whole square. So X ಅದ ಎಕ್ಸ್ ಟು ಬೆಲೆ ಆರು, ಎಕ್ಸ್ ಒನ್ ಬೆಲೆ ಮೂರು, ವೈ ಟು ಬೆಲೆ ನಾಲ್ಕು, ವೈ ಒನ್ ಬೆಲೆ ಒಂದನ್ನು ಹಾಕೋಣ. ಸೊ ಅವಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ಮೂರು ರೂಟ್ ಎರಡು ಮಾನಗಳು ಅಂತಕ್ಕಂಥದ್ದು ಇದು ಉತ್ತರ ಬರಬೇಕು. Very simple. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕು. ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳು ಇವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡು ಕೆಂಪು ಆಗಿಲ್ಲದ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ. ವೆರಿ ಈಸಿ the friends. ಅದನ್ನ ಹೇಗೆ ಬಿಡಿಸ್ತೀರಿ ಅಂತಂದರೆ N of S is equal to three R plus five blue is equal to eight ಅದ. N of A is equal to ಕೆಂಪು ಅಲ್ಲದ ಐದು ಇದಾವೆ, ಹಾಗಾದ್ರೆ ಬ್ಲೂ ಆಗಿರ್ಬೋದು ಇದು. P of A is equal to N of A divided by N of S ಅಂತಂದ್ರೆ ಫೈವ್ ಡಿವೈಡೆಡ್ ಬೈ ಏಟ್ ಅಂತಕ್ಕಂಥದ್ದೇ ಉತ್ತರ ಬರಬೇಕು. ಇಲ್ಲಿ ಇನ್ನೊಂದು ಆರು ಕ್ವಶನ್ ಕೊಟ್ಟಿದ್ರು. ಹನ್ನೆರಡು ದೋಷಪೂರಿತ ಪೆನ್ಗಳು ಆಕಸ್ಮಿಕವಾಗಿ ನೂರ ಮೂವತ್ತೆರಡು ಉತ್ತಮ ಪೆನ್ಗಳೊಂದಿಗೆ ಸೇರಿಕೊಂಡಿದ್ದಾವೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಗುಂಪಿನಿಂದ ಹೊರತೆಗೆಯಲಾಗಿದೆ. ಹೊರತೆಗೆದ ಪೆನ್ ಉತ್ತಮವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಹೇಗೆ ಕಂಡುಹಿಡಿತೀರಿ? N of S is equal to twelve plus one thirty two is equal to one forty four. ಅಂದರೆ ಎನ್ ಆಫ್ ಎ ಉತ್ತಮ ಇದಾವ ಒಂದು ನೂರ ಮೂವತ್ತೆರಡು. ಅವಾಗ ಏನಾಯ್ತದು? P of A is equal to N of A divided by N of S ಅಂದರೆ ನೂರ ಮೂವತ್ತೆರಡು ಭಾಗಿಸು ನೂರ ನಲವತ್ನಾಲ್ಕು. ಇದನ್ನು ಇನ್ನಷ್ಟು ಕಡ್ತಾ ಹೊಡೆದಾಗ ನಮಗೆ ಪಿ ಆಫ್ ಎ ಎಷ್ಟು ಬಂತು? ಹನ್ನೊಂದು ಭಾಗಿಸು ಹನ್ನೆರಡು ಅನ್ನೋದು ಉತ್ತರ ನಮಗೆ ಸಿಗ್ತದೆ. ಮುಂದಿನ ಪ್ರಶ್ನೆ, ಐದು ನೂರ ಹತ್ತು ಮತ್ತು ತೊಂಬತ್ತೆರಡನ್ನು ಪೂರ್ಣಾಂಕಗಳ ಲಸ ಅ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಲಸ ಅ ಇಂಟು ಮಸ ಅ ಆ ಎರಡು ಪೂರ್ಣಾಂಕಗಳ ಗುಣಲಬ್ಧಗಳನ್ನು ತಾಳೆ ನೋಡ್ರಿ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ನೋಡೋಣ, ಐದುನೂರ ಹತ್ತು ಮತ್ತು ತೊಂಬತ್ತೆರಡರ ಮಸ ಲಸಗಳನ್ನು ಕ್ಯಾಲ್ಕುಲೇಷನ್ ಮಾಡಬೇಕು. ಮಸ ಎರಡು ಬರ್ತದ, ಲಸ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಬರ್ತದ. ಆಮೇಲೆ ಇದನ್ನು ತಾಳೆ ನೋಡಬೇಕಾದ್ರೆ A into B is equal to H into L ಹಾಕಬೇಕು. ಅವಾಗ ಐದುನೂರ ಹತ್ತು ಗುಣಿಸು ತೊಂಬತ್ತೆರಡು, ಎರಡು ಗುಣಿಸು ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು, ಅವಾಗ ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು is equal to ನಲವತ್ತಾರು ಸಾವಿರದ ಒಂಬತ್ನೂರ ಇಪ್ಪತ್ತು ಅನ್ನೋದು ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ, P of X is equal to six x square minus seven x minus three ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ರಿ. ಸೊ ಸಿಂಪಲ್ ಆಗಿ ಬರಿತೀರಿ, P of X is equal to six x square minus seven x minus three. ಹಾಗಾದ್ರೆ six x square minus seven x minus three is equal to ಜೀರೋದಲ್ಲಿ so X ಬೆಲೆಯನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ತ್ರೀ ಬೈ ಟು ಅಥವಾ ಎಕ್ಸ್ ಅನ್ನೋದು minus one divided by three ಅನ್ನೋದು ಬರ್ತದೆ. ಇಲ್ಲಿ ಎ ಅಂತಕ್ಕಂಥದ್ದು ಆರು, ಬಿ ಅನ್ನೋದು ಮೈನಸ್ ಏಳು, ಸಿ ಅನ್ನೋದು ಮೈನಸ್ ತ್ರೀ ಆಗ್ತದೆ. ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಬೇಕಾದ್ರೆ ಮೂರು ಭಾಗಿಸು ಎರಡು ಪ್ಲಸ್ ಮೈನಸ್ ಒಂದು ಭಾಗಿಸು ಮೂರು, ಆವಾಗ three divided by two minus one divided by three seven nought six ಆಗ್ತದೆ. ಸೊ ಇಷ್ಟು ಏನಾಗ್ತದಪ್ಪ ಅಂದ್ರೆ ಇದು ಸ್ಥಿರಾಂಕದಾಗಿರ್ತಕ್ಕಂಥದ್ದು. ಶೂನ್ಯತೆಗಳ ಮೊತ್ತ ಇಷ್ಟಿತ್ತು, ಶೂನ್ಯತೆಗಳ ಗುಣಲಬ್ಧ ಏಳು ಭಾಗಿಸು ಆರದ ಇದು ಮೈನಸ್ ಒಂದು ಭಾಗಿಸು ಎರಡು ಅಂತಕ್ಕಂಥದ್ದು ಮೊತ್ತ ಮತ್ತು ಗುಣಲಬ್ಧವನ್ನು ತೋರಿಸಬೇಕು. ಮುಂದಿನ ಪ್ರಶ್ನೆ, ಒಂದು ಶಾಲೆಯಲ್ಲಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಾಗಿ ರೂಪಾಯಿ ಹದಿನೈದು ನೂರನ್ನು ಸಮನಾಗಿ ಹಂಚಲು ನಿರ್ಧಾರವನ್ನು ಮಾಡಿದರು. ಆದರೆ ಫಲಿತಾಂಶದ ನಂತರ ಪರೀಕ್ಷಾ ಪೂರ್ವದಲ್ಲಿ ನಿರೀಕ್ಷಿಸಲಾಗಿದ್ದ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಇನ್ನೂ ಐದು ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಶ್ರೇಣಿಯನ್ನು ಪಡೆದ ಕಾರಣ ಪ್ರತಿಯೊಬ್ಬರಿಗೂ ದೊರೆಯುವ ಹಣವು ರೂಪಾಯಿ ಇಪ್ಪತ್ತೈದು ಕಡಿಮೆಯಾಯಿತು. ಹಾಗಾದರೆ ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹೇಗೆ ಬಿಡಿಸ್ಬೋದು? ವೆರಿ ಸಿಂಪಲ್ ಅದ. ಎ ಪ್ಲಸ್ ಶ್ರೇಣಿ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಆಗಿರಲಿ, ಆಗ ಪ್ರತಿಯೊಬ್ಬರಿಗೂ ದೊರೆಯುವ ಹಣ ನೂ ಹದಿನೈದು ನೂರು ಭಾಗಿಸು ಎಕ್ಸ್ ರೂಪಾಯಿ ಆಗಿರ್ತದೆ. ಅವಾಗ ಐದು ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಶ್ರೇಣಿಯನ್ನು ಪಡೆಯದ ಕಾರಣ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಪ್ಲಸ್ ಫೈವ್ ಆಗಿರ್ತದೆ. ಆಗ ಪ್ರತಿಯೊಬ್ಬರಿಗೂ ದೊರೆಯುವ ಹಣ ಹದಿನೈದು ನೂರು ಭಾಗಿಸು ಎಕ್ಸ್ ಪ್ಲಸ್ ಫೈವ್ ಆಗ್ತದೆ. ಆವಾಗ ಏನಾಗ್ತದಪ್ಪ ಅಂದ್ರೆ ಹದಿನೈದು ನೂರು ಭಾಗಿಸು ಎಕ್ಸ್ ಮೈನಸ್ ಹದಿನೈದು ನೂರು ಭಾಗಿಸು ಎಕ್ಸ್ ಪ್ಲಸ್ ಐದು ಈಕ್ವಲ್ ಟು ಇಪ್ಪತ್ತೈದು. ಇದನ್ನು ಹೀಗೂ ಬರಿಬೋದು, x plus five into fifteen hundred minus fifteen hundred x divided by x x plus five is equal to twenty five. ಅವಾಗ ಇದೇನಾಗ್ತದಪ್ಪ ಅಂದ್ರೆ ಕಾಮನ್ ತೆಗೆದಾಗ ನಮ್ಗೆ ಎಷ್ಟಾಗ್ತದಪ್ಪ ಅಂದ್ರೆ ಎಕ್ಸ್ ಅನ್ನೋದು ಹದಿನೈದು ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇದನ್ನ ಎ ಪ್ಲಸ್ ಶ್ರೇಣಿ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಹದಿನೈದು ಆಗಿರ್ತದೆ. ಫಲಿತಾಂಶದ ನಂತರ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಪ್ಲಸ್ ಫೈವ್ ಅಂದ್ರೆ ಹದಿನೈದು ಪ್ಲಸ್ ಐದು ಅಂದ್ರೆ ಇಪ್ಪತ್ತು ಅನ್ನೋದು ಉತ್ತರ ನಿಮ್ಮದು ತೋರಿಸ್ಬೇಕು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಸನ್ನಿವೇಶ ಇರಲು ಸಾಧ್ಯವೇ ಅಥವಾ ಇಲ್ಲವೇ ಎಂಬುದನ್ನು ಈ ಸನ್ನಿವೇಶದ ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿಯುವ ಮೂಲಕ ಪರೀಕ್ಷೆ ಮಾಡಿ ಅಂತ ಕೇಳಿದ್ದಾರೆ. ಸನ್ನಿವೇಶ: ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷ. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸಿನ ಗುಣಲಬ್ಧ ನಲವತ್ತೆಂಟು ವರ್ಷ. ಅವರ ಈಗಿನ ವಯಸ್ಸುಗಳನ್ನು ನಿರ್ಧಾರ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಎನ ವಯಸ್ಸು ಎಕ್ಸ್ ವರ್ಷ ಆಗಿರ್ಬಿಲಿ, ಬಿನ ವಯಸ್ಸು ಇಪ್ಪತ್ತು ಮೈನಸ್ ಎಕ್ಸ್ ವರ್ಷ ಆಗ್ತದೆ. ನಾಲ್ಕು ವರ್ಷ ಹಿಂದೆ ಅಂತಂದ್ರೆ ಎನ ವಯಸ್ಸು ಎಕ್ಸ್ ಮೈನಸ್ ಫೋರ್ ವರ್ಷ, ಬಿನ ವಯಸ್ಸು ಸೊ ಏನಾಗ್ತದೆ ಇದು ಇಪ್ಪತ್ತು ಮೈನಸ್ ಎಕ್ಸ್ ಮೈನಸ್ ಫೋರ್ ಅಂದ್ರೆ ಸಿಕ್ಸ್ಟೀನ್ ಮೈನಸ್ ಎಕ್ಸ್ ವರ್ಷ ಅಂತ ಬರ್ತದೆ. ಹಾಗಾದ್ರೆ A into B is equal to forty eight, X minus four sixteen minus X is equal to forty eight. ಅವಾಗ ನಾವೇನು ಮಾಡ್ಬೋದಪ್ಪ ಅಂದ್ರೆ ನಮ್ಗೆ ವ್ಯಾಲ್ಯೂ ಎಷ್ಟು ಸಿಗ್ತದೆ? ಎ ಒಂದು ಬಿ ಮೈನಸ್ ಇಪ್ಪತ್ತು ಸಿ ನೂರ ಹನ್ನೆರಡು ಸಿಗ್ತದೆ. ಅವಾಗ ಶೋಧಕ B square minus four A ಸಿಯಲ್ಲಿ ಬೆಲೆಗಳನ್ನು ಹಾಕಿದಾಗ ನಲವತ್ತೆಂಟು ಬರ್ತದೆ, ಮೈನಸ್ ನಲವತ್ತೆಂಟು. ಆದ್ದರಿಂದ ಈ ಸನ್ನಿವೇಶ ಇರಲು ಸಾಧ್ಯವೇ ಇಲ್ಲ ಅನ್ನೋದನ್ನು ಬರೀಬೇಕು, ಯಾಕಂದ್ರೆ ಇದು ನೆಗೆಟಿವ್ ಆಗಿ ಬಂದದ. ಸೊ ಹಾಗಾಗಿ ಅದು ಸನ್ನಿವೇಶ ಇರಲಿಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ತೆಂಟು, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ B C, A D is equal to ಎಂಟು ಸೆಂಟಿಮೀಟರ್, ಡಿ ಬಿ ಹನ್ನೆರಡು ಸೆಂಟಿಮೀಟರ್ ಮತ್ತು ಎ ಇ ಆರು ಸೆಂಟಿಮೀಟರ್. ಇ ಸಿಯ ಉದ್ದವನ್ನು ಕಂಡುಹಿಡಿಯಿರಿ, ಡಿ ಇ ಅನುಪಾತ ಬಿ ಸಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಇತ್ತು. ಸೊ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ ಆಗಿರಲಿ, ಎ ಬಿ ಸಿ ತೆಗಿರಿ, ಡಿ ಇ ಎಂಟು ಸೆಂಟಿಮೀಟರ್, ಹನ್ನೆರಡು ಸೆಂಟಿಮೀಟರ್, ಇದು ಆರು ಸೆಂಟಿಮೀಟರ್ ಅದ. A B divided by D B is equal to A E divided by A C ಅಂದ್ರೆ ಇದು ಮೂಲ ಮೂಲ ಸಮಾನುಪಾತದ ಪ್ರಮೇಯ ಹೇಳ್ತದೆ, ಬಿ ಪಿ ಟಿ ಥಿಯರಮ್. ಅವಾಗ ಎಂಟು ಭಾಗಿಸು ಹನ್ನೆರಡು is equal to ಆರು ಭಾಗಿಸು ಇ ಸಿ ಬಂದಾಗ E C into eight is equal to six into twelve. So E C is equal to six into twelve divided by eight. So E C ಏನಾಗ್ತದಪ್ಪ ಅಂದ್ರೆ ಆರು ಗುಣಿಸು ಮೂರು ಭಾಗಿಸು ಎರಡು. ಸೊ ಎಟ್ಟಾರು ಎಷ್ಟಾಗ್ತದೆ? ಇದು ಎರಡು ಹೋಗ್ತದೆ, ಎರಡು ಒಂದ ಮೂರು ಮೂರ್ಲ ಮೂರು ಮೂರ್ಲ ಒಂಬತ್ತು ಅಂತಕ್ಕಂಥದ್ದೇ ಬರ್ತದೆ. ಅಂದರೆ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ ಆದರೆ ಎ ಡಿ ಭಾಗಿಸು A B is equal to D E ಭಾಗಿಸು ಬಿ ಸಿ, ಇದು ಮೂಲ ಸಮಾನುಪಾತ ಪ್ರಮೇಯದ ವಿಲೋಮ ಪ್ರಮೇಯ ಹೇಳ್ತದೆ. ಹಾಗಾದ್ರೆ ಎಂಟು ಭಾಗಿಸು ಇಪ್ಪತ್ತು is equal to D E ಭಾಗಿಸು B C. So D E ಭಾಗಿಸು B C is equal to S ನಾಲ್ಕು ಎರಡ್ಲ ಎಂಟು, ನಾಲ್ಕು ಐದ್ಲ ಇಪ್ಪತ್ತು, ಎರಡು ಭಾಗಿಸು ಐದು. ಇದನ್ನು ಅನುಪಾತದಾಗಿಟ್ಟಾಗ ಟೂ ರೇಷಿಯೋ ಫೈವ್ ಅಂತಕ್ಕದ್ದನ್ನು ನಾವು ಬರಿಬೋದು. ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ಎ ಡಿ ಮತ್ತು ಪಿ ಎಂಗಳು ಕ್ರಮವಾಗಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ನ ಮಧ್ಯರೇಖೆಗಳೇ ಆಗಿದ್ದಾವೆ. ತ್ರಿಭುಜ ಎ ಬಿ ಸಿ ತ್ರಿಭುಜ ಪಿ ಕ್ಯೂ ಆರ್ಗಳು A B divided by P Q is equal to A D divided by P M ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಹೀಗೆ ಬರಿಬೋದು. ಸೊ ಇದನ್ನು ಎ ಡಿ ಸಿ ತಗೊಳ್ರಿ, ಇದು ಪಿ ಕ್ಯೂ ಆರ್ ತಗೊಳ್ರಿ. ದತ್ತ ಏನಾಗ್ತದೆ? ಎ ಡಿ ಮತ್ತು ಪಿ ಎಂಗಳು ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ನ ಮಧ್ಯರೇಖೆಗಳು. ಅವಾಗ ತ್ರಿಭುಜ ಎ ಬಿ ಸಿ ತ್ರಿಭುಜ ಪಿ ಕ್ಯೂ ಆರ್ ಆಗ್ತದೆ. ಸಾಧನೆಯ ಏನ ಮಾಡಬೇಕು? A B divided by P Q equal to A D divided by P M. So ಸಾಧನೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ಗಳಲ್ಲಿ ಅಂತ ಬರೆದು ನೀವೇನು ಮಾಡ್ರಪ್ಪ ಅಂತಂದರೆ ಈ ತನಾಗಿರ್ತಕ್ಕಂಥ ಸಾಧನೆಗಳನ್ನು ತೋರಿಸ್ಬೇಕು. ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದೇ ಇತ್ತು. ಪ್ರಮೇಯದ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳ ಉದ್ದ ಸಮಾನ ಅಂತಿದೆ, ನಿಮ್ಮ ಆಲ್ರೆಡಿ ಪುಸ್ತಕದಲ್ಲದ. ಸೊ ಅದನ್ನು ನೀವು ಬರಿತೀರಾ ಅಂತ ಅನ್ಕೊಂಡಿವಿ, ಬರೀರಿ. ಇನ್ನು ಟ್ರಿಗ್ನೋಮೆಟ್ರಿಯಲ್ಲಿ ಎರಡು ಲೆಕ್ಕ ಇದಾವೆ. ಸೊ ಟೂ ಸೆಕೆ ಇದೆ, ಆಮೇಲೆ ಇದನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಎರಡು ಉತ್ತರಗಳನ್ನು ತೋರಿಸ್ತೀನಿ. ಇದು ಎಲ್ ಎಚ್ ಎಸ್ ಇದೆ, ಎಲ್ ಎಚ್ ಎಸ್ ಅನ್ನು ಈ ತರನಾಗಿ ಕಂಡುಹಿಡಿಬೇಕು. ಆಮೇಲೆ ಇದನ್ನು ಏನಾಗ್ತದಪ್ಪ ಅಂದ್ರೆ ಈ ತರನಾಗಿ ನೀವೇನು ಮಾಡಬೇಕು, ಸಾಲ್ವ್ಗಳನ್ನು ಮಾಡಿ ಅದರ ಉತ್ತರಗಳನ್ನು ಕಂಡುಹಿಡಿಬೇಕಿತ್ತು. ಇನ್ನು ಇನ್ನೊಂದು ಆರು ಲೆಕ್ಕ ಇದೆ ನೋಡಿ. ಸೊ ಈ ಕೆಳಗಿಂದ ಮೌಲ್ಯೀಕರಿಸಿ ಅಂತ ಇದೆ. ಸೊ ಇದ್ರದ್ದು ನೋಡೋಣ. ಸೊ ಇದ್ರದ್ದು ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಎಸ್, ಇದನ್ನು ಈ ತರನಾಗಿರ್ತಕ್ಕಂಥ ಬರಿತೀನಿ. ಎಸ್, ಸೊ ಇದ್ರ ಉತ್ತರ ಎಷ್ಟಾಗಬೇಕು?
ಅರವತ್ತೇಳು ಭಾಗಿಸು ಹನ್ನೆರಡು ಅಂತಕ್ಕಂಥ ಉತ್ತರ ಹತ್ರದ್ದು ಬರ್ತದೆ. ಮುಂದಿನ ಪ್ರಶ್ನೆ, ಸರಾಸರಿ ಕಂಡುಹಿಡಬೇಕು. ವರ್ಗಾಂತರ ಮತ್ತು ಆವೃತ್ತಿ ಅದ. ಸೊ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕಂಡುಹಿಡಿದಾಗ F I F I X ಅದ. ಸೊ ಆವೃತ್ತಿ ಕೂಡಿಸ್ರಿ ಇಪ್ಪತ್ತು, ಆಮೇಲೆ summation of F I X ಎರಡುನೂರ ನಲವತ್ತು, ಸರಾಸರಿ summation of F I X divided by summation of F I ಎರಡುನೂರ ನಲವತ್ತು ಭಾಗಿಸು ಇಪ್ಪತ್ತು ಆದಾಗ ಸೊ ಹನ್ನೆರಡು ಅಂತಕ್ಕಂಥದ್ದು ಉತ್ತರ ಬರ್ತದೆ. ಇದು ಜೀರೋ ಹೊತ್ತು, ಇದು ಜೊತೆ ಎರಡು ಒಂದು ಎರಡು ಹನ್ನೆರಡು. ಅಥವಾ ಇನ್ನೊಂದವರು ಬಹುಲಕ ಕೇಳಿದ್ದಾರೆ. ಸೊ ವರ್ಗಾಂತರ ಮತ್ತು ಆವೃತ್ತಿ ಎರಡನ್ನ ಕೂಡ ನೋಡ್ಕೊಡ್ರಿ. ಸೊ ಏನು ಮಾಡಬೇಕು, ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಟ್ಟಾಗ ಅದರಲ್ಲಿ F naught, F one, F two, H ಮತ್ತು ಎಲ್ ಅನ್ನು ಕಂಡುಹಿಡಿತೀರಿ. ಬಹುಲಕದ ಸೂತ್ರ L is equal to F one minus F naught divided by two F one minus F naught minus F two into H. So ಇದರಲ್ಲಿ ನಾವು ಬೆಲೆಗಳನ್ನು ಹಾಕಬೇಕು. ಸೊ ಬೆಲೆಗಳನ್ನು ಹಾಕಿದಾಗ ನಮ್ಗೆ ಎಷ್ಟು ಬರ್ತದಪ್ಪ ಅಂದ್ರೆ ಹದಿನಾರು ಅಂತಕ್ಕಂಥದ್ದು ಬಹುಲಕ ನಮಗೆ ಬರ್ತದೆ. ಮುಂದಿನ ಪ್ರಶ್ನೆ ಎಸ್ ಮೂವತ್ತೆರಡು. ಎ ಒಂದು ಮೈನಸ್ ಐದು, ಬಿ ಮೈನಸ್ ನಾಲ್ಕು ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ ಹಾಗೂ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಅವಾಗ ನಾವು ಬರ್ಕೊಳ್ಳೋಣ, ಎಕ್ಸ್ ಒನ್ ಒಂದು, ವೈ ಒನ್ ಮೈನಸ್ ಐದು, ಎಕ್ಸ್ ಟು ಮೈನಸ್ ನಾಲ್ಕು, ವೈ ಟು ಐದು. ಎಕ್ಸ್ ಅಕ್ಷದಲ್ಲಿ ಪಿ ಆಫ್ ಎಕ್ಸ್ ಜೀರೋದ X X Y Y M one M two ಎಕ್ಸ್ಗಳನ್ನು ಕಂಡುಹಿಡಿಬೇಕು. ಸೂತ್ರ ಬರ್ತದೆ Y is equal to M one Y two plus M two Y one divided by M one plus M two. ಆವಾಗ ವ್ಯಾಲ್ಯೂಗಳನ್ನು ಫೀಡ್ ಮಾಡೋಣ. ಸೊ ಸಬ್ಸ್ಟಿಟ್ಯೂಟ್ ಮಾಡಿದಾಗ ನಮ್ಗೆ ಏನು ಬರ್ತದೆ, M one ratio M two is equal to one ratio one ಅಂತ ಬರ್ತದೆ. ಆಮೇಲೆ ಇದನ್ನು ಮತ್ತೆ ನಾವು ಎಕ್ಸ್ ಅಲ್ಲಿ ತೊಗೊಳ್ಳೋಣ, M one M two M one X two plus M two X one divided by M one plus M two. ಆವಾಗ ನಮ್ದು ಎಕ್ಸ್ ಬೆಲೆ ಎಷ್ಟು ಬರ್ತದೆ, minus three divided by two ಅಂತ ಬರ್ತದೆ. ಅಂದರೆ P of X zero is equal to P of minus three divided by two is equal minus three divided by two zero ಅನ್ನೋದು ಉತ್ತರ ಬರಬೇಕು. ಎಸ್ ಚಿತ್ರದಲ್ಲಿ ಓ ಕೇಂದ್ರದ ವೃತ್ತದ ಅರ್ಧ ವೃತ್ತದ ಕಂಸದ ಉದ್ದ ನಲವತ್ನಾಲ್ಕು ಸೆಂಟಿಮೀಟರ್ ಅದ, ಒ ಪಿ ಕ್ಯೂ ನಲವತ್ತೈದು ಡಿಗ್ರಿ ಅದ, ಪಿ ಆರ್ ಕ್ಯೂ ವೃತ್ತಖಂಡದ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಸೊ ನೀವೇನು ಬರೀತೀರಿ, ವೃತ್ತಕ್ಕೆ ಮೊದಲು ಅರ್ಧ ವೃತ್ತದ ಕಂಸದ ಉದ್ದ ನಲವತ್ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಡಿಗ್ರಿ ಮುನ್ನೂರ ಅರವತ್ತು ಡಿಗ್ರಿ ಟೂ ಪೈ ಆರ್ ಹಾಕ್ತೀರಿ. ಸೊ ಅವಾಗ ಎಷ್ಟು ಬರ್ತದೆ, ಆರ್ ಹದಿನಾಲ್ಕು ಸೆಂಟಿಮೀಟರ್ ಅಂತಕ್ಕಂಥದ್ದು ಬರ್ತದೆ. ಅವಾಗ ತ್ರಿಭುಜ ಪಿ ಕ್ಯೂ ಅಲ್ಲಿ ಕೋನ ನಲವತ್ತೈದು ಡಿಗ್ರಿ ಅದ. ಸೊ ಅದನ್ನು ಲೆಕ್ಕ ಬಿಡಿಸಿದಾಗ ಕೋನ ಓ ಎಷ್ಟು ಬರ್ತದೆ, ನೈಂಟಿ ಡಿಗ್ರಿ ಬರ್ತದೆ. ಅವಾಗ ಪಿ ಆರ್ ಕ್ಯೂ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ ಒ ಪಿ ಆರ್ ಕ್ಯೂ ಓನ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ತ್ರಿಭುಜ ಒ ಪಿ ಕ್ಯೂನ ವಿಸ್ತೀರ್ಣವನ್ನು ಹಾಕಬೇಕು. ಆ ಎರಡೂ ಸೂತ್ರಗಳನ್ನು ಹಾಕಿದಾಗ ಸೊ ನಮ್ಗೆ ಎಷ್ಟು ಉತ್ತರ ಬರಬೇಕು, ಐವತ್ತಾರು ಸಿ ಎಂ ಸ್ಕ್ವೇರ್ ಅಂತಕ್ಕಂಥ ಉತ್ತರ ಬರಬೇಕು. ಇಷ್ಟಿದ್ರೆ ನಿಮ್ಮ ಲೆಕ್ಕ ಏನಾಗ್ತದಪ್ಪ ಅಂದರೆ ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ ಗ್ರಾಫ್ ಇತ್ತು, very easy. Two x plus y equal to six, x plus y equal to four ಅದ. ಸೊ ನಿಮ್ಮ ಗ್ರಾಫ್ದ ಕ್ಯಾಲ್ಕುಲೇಷನ್ ಈ ಥರ ಬರಬೇಕಾಗಿತ್ತು. ಸೊ ನೋಡ್ಕೊಡ್ರಿ, ಎಕ್ಸ್ ಜೀರೋದು ಬಿಂದುಗಳು ಎಷ್ಟು ಬಂದಿದ್ದಾವೆ. ಸೊ ಎರಡೂ ಕೂಡ ಬಿಂದುಗಳನ್ನ ಫಸ್ಟ್ ಕ್ಯಾಲ್ಕುಲೇಷನ್ ಮಾಡ್ಕೊಡ್ರಿ. ಆಮೇಲೆ ನಿಮ್ಮ ಗ್ರಾಫನ್ನು ಏನು ಮಾಡಬೇಕಿತ್ತು, ಎಕ್ಸ್ ಅಕ್ಷದಲ್ಲಿ ಒಂದು ಸೆಂಟಿಮೀಟರ್ ಒಂದು ಮೂಲಮಾನ, ವೈ ಅಕ್ಷದಲ್ಲಿ ಒಂದು ಸೆಂಟಿಮೀಟರ್ ಒಂದು ಮೂಲಮಾನ ಅಂತ ಹಾಕಿ ನೀವು ಏನು ಮಾಡಬೇಕಿತ್ತು, ಇದನ್ನು ಬಿಡಿಸಿದ್ರೆ ಖಂಡಿತವಾಗಿ ನಿಮ್ಮ ಉತ್ತರಗಳು ಸರಿ ಆಗ್ತದೆ. ಇನ್ನು ಎಸ್ ಪ್ರಮೇಯ ಇದೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನು ಅನು ಅನುಪಾತಗಳ ಸಮ, ಆದ್ದರಿಂದ ಆ ತ್ರಿಭುಜ ಸರ್ವಸಮನೆ ಅಂತ ಕೇಳಿದರು. ಸೊ ಇದು ಕೂಡ ಪ್ರಮೇಯ ಇದೆ. ಸೊ ಅದನ್ನು ನೀವು ಬಿಡಿಸ್ಕೊಡ್ರಿ ಅಂತ ಹೇಳ್ತಾ ಇಪ್ಪತ್ತ ಮೂವತ್ತಾರರಲ್ಲಿ ಒಂದು ಲೆಕ್ಕನ ಕೊಟ್ಟಿದ್ರು. ಸೊ ಮೂವತ್ತಾರರ ಲೆಕ್ಕವನ್ನು ಅವರು ಇಲ್ಲಿ ಕೊಟ್ಟಿದ್ದಾರೆ. ಏನಿದೆ ನೋಡಿ ಮೂವತ್ತಾರರ ಲೆಕ್ಕ. ಸೊ ಫಸ್ಟ್ ಎತ್ತರ ಎರಡು ಪಾಯಿಂಟ್ ಎಂಟು ಮೀಟರ್, ವ್ಯಾಸ ನಾಲ್ಕು ಪಾಯಿಂಟ್ ಎರಡು ಮೀಟರ್ ಅದ. ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಘನಾಕೃತಿದು ಕಂಡುಹಿಡಬೇಕು. ಚಿತ್ರ ಅಬ್ಸರ್ವ್ ಮಾಡ್ಕೊಡ್ರಿ. ಸೊ ಚಿತ್ರ ಅಬ್ಸರ್ವ್ ಮಾಡಿದಾಗ ಸಿಲಿಂಡರ್ ಅದ, ಆರ್ ತ್ರಿಜ್ಯದ ನಾಲ್ಕು ಪಾಯಿಂಟ್ ಎರಡು ಡಿವೈಡೆಡ್ ಬೈ ಎರಡು, ಎರಡು ಪಾಯಿಂಟ್ ಒಂದು centimetre, H two point eight centimetre ಅದ. ಅವಾಗ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಟೂ ಪೈ ಆರ್ ಎಚ್ ಅಲ್ಲಿ ಎಷ್ಟು ಬಂತು? ಮೂವತ್ತಾರು ಬಿಂದು ಒಂಬತ್ತು ಆರು ಸಿ ಎಂ ಸ್ಕ್ವೇರ್. ಶಂಕು ಅದ. ಸೊ ಶಂಕುವಿನ ಸೂತ್ರವನ್ನು ಹಾಕಿದಾಗ L root H square plus R square ಹಾಕಿದಾಗ ನಮ್ದು ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಬರ್ತದೆ. ಅವಾಗ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಅದು ಇಪ್ಪತ್ಮೂರು ಪಾಯಿಂಟ್ ಹತ್ತು ಸಿ ಎಂ ಸ್ಕ್ವೇರ್ ಬರಬೇಕು. ವೃತ್ತದ ವಿಸ್ತೀರ್ಣ ಹದಿಮೂರು ಬಿಂದು ಎಂಬತ್ತಾರು ಸಿ ಎಂ ಸ್ಕ್ವೇರ್ ಬರಬೇಕು. ಆವಾಗ ಘನಾಕೃತಿಯ ಉಳಿದ ಭಾಗದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಎಪ್ಪತ್ಮೂರು ಪಾಯಿಂಟ್ ಒಂಬತ್ತೆರಡು ಸಿ ಎಂ ಸ್ಕ್ವೇರ್ ಅಂತಕ್ಕಂಥದ್ದನ್ನ ಬರಬೇಕು. ಓಕೆನಾ, ಇದು ಇಂಪಾರ್ಟೆಂಟ್ ಅದ. ಅಲ್ಲದೆ ಇನ್ನೊಂದು ಲೆಕ್ಕಗಳನ್ನು ಸಹಿತ ಅವ್ರು ಏನು ಮಾಡಿದ್ದಾರೆ, ಆ, ಮೂವತ್ತೇಳರಲ್ಲಿ ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಪದ ಹನ್ನೊಂದು, ಏಳನೇ ಪದ ಏಳನೇ ಪದ ನಾಲ್ಕನೇ ಪದದ ಎರಡಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಸಮಾಂತರ ಶ್ರೇಣಿ ಬರೀರಿ. ಸಮಾಂತರ ಶ್ರೇಣಿಯ ಮೊದಲ ಪದ ಹದಿಮೂರನೇ ಪದಗಳ ಮೊತ್ತ ಮತ್ತು ಏಳನೇ ಪದ ಎರಡರಷ್ಟಿರ್ತದೆ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಈ ತನ್ನಾಗಿರ್ತ ಅವ್ರು ಏನು ಮಾಡಿದ್ದಾರೆ, ಸಾಧಿಸಿದ್ದಾರೆ. So A four is equal to ಹನ್ನೊಂದು ಅದ, ಎ ಪ್ಲಸ್ ತ್ರೀ ಡಿ ಹನ್ನೊಂದು ಆಗ್ತದೆ, ಎ ಹನ್ನೊಂದು ಮೈನಸ್ ತ್ರೀ ಡಿ ಅಂತಕ್ಕಂಥದ್ದು ಒಂದು. ಅವಾಗ ನಾವು ಹಾಕಿದಾಗ ಡಿ ಬರ್ತದೆ. ಡಿ ವ್ಯಾಲ್ಯೂ ಎಷ್ಟು ಬಂತು ನಮ್ಮದು? ಐದು ಅಂತ ಬಂತು. ಅವಾಗ ಎ is equal to ಹನ್ನೊಂದು ಮೈನಸ್ ತ್ರೀ ಡಿ ಅದ. ಸೊ ಅವಾಗ ಡಿ ಬೆಲೆ ಮೂರನ್ನು ಹಾಕಿದಾಗ ಎ ಮೈನಸ್ ಮೂರು ಬರ್ತದೆ. ಅವಾಗ ಎ ಪ್ಲಸ್ ಎ ತರ್ಟೀನ್ ಹಾಕಿದಾಗ ಐವತ್ತೆರಡು ಅಂತ ಬರ್ತದೆ. ಅವಾಗ ಆರ್ ಎಚ್ ಎಸ್ ಕಂಡು ಹಿಡಿದಾಗ ಸೊ ನಾವು ಒಂದು ಮತ್ತು ಎರಡು ಆರ್ ಎಚ್ ಎಸ್ಗಳಿಂದ ನಾವೇನು ಮಾಡಬೇಕು, ಲೆಕ್ಕಗಳನ್ನು ಮಾಡ್ತೀವಿ. ಅವಾಗ ಲೆಕ್ಕ ಮಾಡಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಕಂಟಿನ್ಯೂ ಪಾರ್ಟನಲ್ಲಿ ಸಿಗ್ತದೆ. ಆಯ್ತದು. ಇನ್ನು ಇಪ್ಪತ್ತು ಪದಗಳ ಶ್ರೇಣಿಯ ಮೂರು ಪದಗಳನ್ನು ಕಂಡುಹಿಡಬೇಕು. ಮೂವತ್ತು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕು ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು, ಆರು ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು. ಆದ್ರೆ ಆ ಶ್ರೇಣಿಯ ಕೊನೆಯ ಮೂರು ಪದ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಅವಾಗ A plus ninety eight is equal to twenty four, ಅವಾಗ ಫಸ್ಟ್ ಬರ್ತದೆ. Two A plus ten D is equal to twenty four first one ಬರ್ತದೆ. ಆಮೇಲೆ A six plus A ten is equal to forty four ಅದ. ಸೊ ಅವಾಗ two A plus fourteen D is equal to forty four ಎರಡು ಬರ್ತದೆ. ಒಂದು ಮತ್ತು ಎರಡನ್ನು ಬಿಡಿಸಿದಾಗ ಎಷ್ಟು ಬರಬೇಕು? ಡಿ ಐದು ಬರ್ತದೆ. ಅವಾಗ ಡಿ ಐದನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಎ ಮೈನಸ್ ಹದಿಮೂರು ಬರ್ತದೆ. ಅವಾಗ ನಮಗೆ ಏನಾಗ್ತದಪ್ಪ ಅಂದ್ರೆ A twenty eight, A twenty nine, A thirty ಬರ್ತದೆ. ಎ ಟ್ವೆಂಟಿ ಏಟ್ದು ನೂರ ಇಪ್ಪತ್ತೆರಡು, ಎ ಟ್ವೆಂಟಿ ನೈನ್ದು ನೂರ ಇಪ್ಪತ್ತೇಳು, ಎ ತರ್ಟಿದು ನೂರ ಮೂವತ್ತೆರಡು ಅಂತಕ್ಕಂಥದ್ದು ವ್ಯಾಲ್ಯೂಗಳನ್ನು ನಮಗೆ ಬರಬೇಕು. ಲಾಸ್ಟ್ ಕ್ವಶನ್ ಅದ. ಸೊ ನೋಡ್ಕೊಡ್ರಿ, ಆ, ಒಂದು ಸಮತಟ್ಟಾದ ನೆಲ ಎ ಬಿ ಕಂಬ ಅದ. ಸೊ ಇಲ್ಲಿ ಟ್ರಿಗ್ನೋಮೆಟ್ರಿ ಮೇಲೆ ತಂತಿಯ ಉದ್ದವನ್ನು ಕೇಳಿದರು. ಸೊ ಅದನ್ನು ನೀವು ನೋಡಿದ್ರೆ ಗೊತ್ತಾಗ್ತದೆ. ಸೊ ಈ ಥರನಾಗಿರ್ತಕ್ಕಂಥ ಚಿತ್ರ ಬರ್ತದೆ ಅದು. ಸೊ ಕಂಬದ ಎತ್ತರ ಫಸ್ಟ್ ಕಂಡು ಹಿಡಿತೀರಿ, ಟೆನ್ ರೂಟ್ ತ್ರೀ ಮೀಟರ್ ಅಂತಕ್ಕಂಥದ್ದು ಬರಬೇಕು, ಅದನ್ನು ತೋರಿಸ್ಬೇಕು. ಆಮೇಲೆ ಎ ಬಿ ಸಿಯಲ್ಲಿ ಏನು ಮಾಡ್ತೀರಿ, ಎ ಇ ಕಂಡುಹಿಡಬೇಕು. ಎ ಇ ಇಪ್ಪತ್ತ್.